ಸರ್, ಆಕ್ಚುಲಿ ಒಂದು ಪ್ರಶ್ನೆ ನಾನು ಕೇಳ್ಬೇಕು ಅಂತ ಬಹಳ, ಯಾಕೆ ಅಂತಂದ್ರೆ ಸೊ ಅವಾಗೂನು ಅಷ್ಟೇನೆ, ಪ್ರಶಾಂತ್ ಅವರು ಸ್ವಲ್ಪ ಗ್ಯಾಪ್ ತಗೊಂಡ್ಮೇಲೆ ನಂತರ ಸುದೀಪ್ ಸರ್ ಜೊತೆ ಒಂದು ಸಿನಿಮಾ ಮಾಡ್ತಾರೆ, ದೊಡ್ಡ ಮಟ್ಟದ ಯಶಸ್ಸು ಸಿಗುತ್ತೆ.
ಹೌದು ಹೌದು,
ಆ ಯಶಸ್ಸಿನ ಜೊತೆ ಮರೆಮಾಚಾಗ್ಬಿಡ್ತಾರೆ.
ಓಕೆ.
ಸುದೀಪ್ ಅವ್ರು ಹೆಂಗ್ ಬಿಟ್ರು ಅಥವಾ ಸುದೀಪ್ ಅವರ ನಿಮ್ಮ ಒಂದು ಒಡನಾಟ ಹೇಗಿದೆ ಅಂತ
ಅಣ್ಣಯ್ಯ, ನನ್ಗೆ ಯಾವಾಗ್ಲೂ ಏನು ಹಣೆಯನ್ನು ನೆನ್ಸ್ಕೊಂತಿರ್ತೀನಿ, ಹಣೆ ಹಣೆ ಅಂತಾನೆ ಕರಿತಿರ್ತೀನಿ ಅವ್ರನ್ನ. ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆದಾಗ ನನ್ನ ಫಸ್ಟ್ ಫೋನ್ ಮಾಡಿ ವಿಶ್ ಮಾಡುವಂತವ್ರು ಅವರೇನೆ ಸುದೀಪ್ ಅಣ್ಣಯ್ಯ. ಹೇಳ್ಬೇಕು ಅಂತಂದ್ರೆ ನನ್ನ
ಏನಂತ ವಿಶ್ ಮಾಡಿದ್ರು ಸರ್?
ಕನ್ನಡ ಇಂಡಸ್ಟ್ರಿಗೆ welcome ಹೇಳಿ ನನಗೆ. ಆಕ್ಚುಲಿ ನನ್ಗೆ ಫೋನ್ ಮಾಡಿದ್ರು, ನಾನು ಫೋನ್ ನಮ್ಮ ಹುಡುಗ ಯಾರೋ ಫೋನ್ ಎತ್ತಿದ್ದ, ನಾನು ಮಾಡಿದ್ದೆ ಅಂತ ಹೇಳ್ಬೇಡಿ ಅಂತ ಹೇಳಿ ಮತ್ತೆ ಅವರೇ ಫೋನ್ ಮಾಡಿ ವಿಶ್ ಮಾಡಿ ನನಗೆ. ಏನ್ ಹೇಳ್ಬೋದು, ಅವ್ರ ಜೊತೆ ಒಂದಷ್ಟು ಜರ್ನಿ ಮಾಡಿದ್ವಿ. ಏನೋ ನಾವು ರಾಜ್ ಕಪ್ ಅಂತ ಕ್ರಿಕೆಟ್ ಮಾಡಿದಾಗ ದಾವಣಗೆರೆಯಲ್ಲಿ ಎಲ್ಲ ಜೊತೆಲಿ ಇದ್ದು ಒಳ್ಳೆ ಏನು ದಿನಗಳನ್ನ ಕಳೆದ ಜೊತೆಲಿ.
ಹ್ಮ್ ಹ್ಮ್
ಅದು ನಡಿಬೇಕಾದ್ರೆ ಕೆಂಪೇಗೌಡ ಪ್ರಾಣ ಬಂದ್ಬಿಡ್ತು.
ಹ್ಮ್ ಹ್ಮ್
ಒಂದಷ್ಟು ಜನ ಎಲ್ಲ ಸಾಂಗಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು, ನಾನು ಸೀನಲ್ಲಿ ಮಾಡಿದೆ. ಒಂದು ಒಂದು ಬೇರೆ ಮೂಡಲ್ಲಿ ಕೆಲಸ ಮಾಡ್ತೀವಿ. ಅವ್ರ ಜೊತೆಲಿದ್ರೆ ಒಂಥರ ಖುಷಿ, ಏನೋ ಜಾಲಿಯಾಗಿರ್ತಾರೆ. ಸೊ ಅವ್ರ ಜೊತೆ ವರ್ಕ್ ಮಾಡಿದ್ದು ಬಹಳ ಖುಷಿ. ಮತ್ತೆ ನನ್ನ ಕಾಲೇಜ್ ಟೈಮಲ್ಲಿ ನನಗಿನ್ನ ನೆನಪಿದೆ, ನನಗೆ ಸುಧಾ ಮೇಡಮ್ ಅಂತ ಹೇಳಿ ನನ್ನ ಪ್ರಿನ್ಸಿಪಾಲ್ ಇದ್ರು.
ಹ್ಮ್ ಹ್ಮ್
ಅವ್ರ ಕಾಲೇಜ್ ಟೈಮಲ್ಲಿ ನಾನು ಹುಚ್ಚ ಅಂತಾನೆ ಕರಿತಿದ್ದಿದ್ದು ಅವರು.
ಓಕೆ.
ಅವಾಗ ತಾನೇ ಆ ಸಿನಿಮಾ ರಿಲೀಸ್ ಆಗ್ತಿತ್ತು ಅಂತ ಇದು ಒಂಥರ ಏನೋ ಬಾಂಡಿಂಗ್.
ಹಾ.
ಅವ್ರ ಸಾಂಗ್ ನ ಅವಾಗ ನಾವು ತುಂಬಾ ಆಡ್ತಿದ್ವು, ಹಣೆಯ ಸಾಂಗ್ ನ ಜೊತೆಲಿ ವರ್ಕ್ ಮಾಡಿರೋದು ಖುಷಿ.
ಹ್ಮ್ ಹ್ಮ್. ಸರ್, ಖುಷಿ ಅನ್ನೋದಕ್ಕಿಂತ ಒಂದೇನು ಅಂತಂದ್ರೆ, ನಾನ್ ಕೇಳ್ ಮಟ್ಟಕ್ಕೆ ಇಂಡಸ್ಟ್ರಿನಲ್ಲಿ ಸುದೀಪ್ ಅವ್ರ ಜೊತೆ ಒಂದು ಸತಿ ಹಿಂಗಾಯ್ತು ಅಂತಂದ್ರೆ ಹಿಂಗ ಆಗದೇ ಕಷ್ಟ ಅಂತೆ.
ಹೌದು,
ಸೊ ಹಂಗೆ ನೀವು ಅಷ್ಟು ಕ್ಲೋಸ್ ಆಗಿರಿ, ಈ ಲುಕ್ ನ ನಿಮ್ಗೆ ಏನಾದ್ರು ಸುದೀಪ್ ಸರ್ ನೋಡಿದ್ರೆ
ಖುಷಿ ಬೀಳ್ತಾರೆ,
ಅವ್ರ ರಿಯಾಕ್ಷನ್ ಹೇಗಿರ್ಬೋದು?
ಖುಷಿ ಬೀಳ್ತಾರೆ. ಯಾಕಂದ್ರೆ ಈ ಲುಕ್ ಇವತ್ತೇ ರಿವೀಲ್ ಮಾಡ್ತಿರೋದು.
ರಿಯಲ್ ಆಗಿ.
ಹೌದು, ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ, ಅಣ್ಣಯ್ಯನ ಮೀಟ್ ಮಾಡಕ್ಕಾಗಿಲ್ಲ. 2 ಡೇಸ್ ಮುಂಚೆ ನಾವು ಅಣ್ಣಯ್ಯನ ಮೀಟ್ ಮಾಡಕ್ಕೆ ಅಂತ ಟ್ರೈ ಮಾಡಿದೆ. ಅವರು ದುಬೈಲಿ ಕ್ರಿಕೆಟ್ ಕೆಲಸ ನಡೀತಿರೋದು, ಕ್ರಿಕೆಟ್ ನಡೀತಾ ಇರೋದ್ರಿಂದ ಮೀಟ್ ಮಾಡಕ್ಕಾಗಿಲ್ಲ. ಆದಷ್ಟು ಬೇಗ ಮೀಟ್ ಮಾಡ್ತೇನೆ.
ಸರ್, ಸಪೋಸ್ ಇವಾಗ ನನ್ ಕ್ಯೂರಿಯಾಸಿಟಿ ಕೇಳ್ಕೊತೀನಿ, ಸುದೀಪ್ ಸರ್ ಸಿಗ್ತಾರೆ, ಈ ಲುಕ್ ಅಲ್ಲಿ ಹೋಗ್ತೀರಾ, ಅವ್ರ ಸ್ಟೈಲ್ ಇಲ್ಲಿ ಅವ್ರು ನಿಮ್ಗೆ ಹೇಗೆ ಹೇಳ್ಬೋದು ಇದನ್ನ ನೋಡಿದ್ರೆ? ಯಾವ ಏನು ಅಂತಂದ್ರೆ ಒಂದು ಪರ್ಟಿಕ್ಯುಲರ್ ವರ್ಡ್ಗಳು ಇರ್ತವೆ ಸ್ನೇಹಜೀವಿಗಳಾಗಿರೋದ್ರಿಂದ, ಏನ್ ಹೇಳ್ಬೋದು ಅವ್ರು?
ಇಲ್ಲ ಇಲ್ಲ, ಅದೇ ತುಂಬಾ ಖುಷಿ ಬೀಳ್ತಾರೆ ಅವ್ರು ಯಾವಾಗ್ಲೂ. ನನಗೂ ನಮ್ಮ ಡೈರೆಕ್ಟರ್ ಶ್ರೀಗೆ ಯಾವಾಗಲೂ ಕೂರ್ಸ್ಕೊಂಡು ಬೈಯೋರು, ನೀವಿಬ್ರು ಮತ್ತೆ ಮಾಡ್ಲಿಲ್ಲ ಕಣ್ರೋ ಮಾಡ್ರಿ ಅಂತ ಹೇಳೋರು.
ಹಾ.
ನಮ್ಮ ಯಾವಾಗಲೂ ಒಳ್ಳೇದನ್ನ ಬಯಸುವಂತವ್ರು, ಹರಸುವಂತವ್ರು. ಇವೆಲ್ಲ ಆಲ್ವೇಸ್ ಹ್ಯಾಪಿ, ಖುಷಿ ಆಗುತ್ತೆ ಅವ್ರು.
ಸರ್, ತುಂಬಾ thanks sir. ನನಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಖುಷಿ ಆಯ್ತು ನೀವು ಸಿಕ್ಕಿದ್ದು. ಹೇಗೆ ಈ rosiಯಿಂದ ನಿಮ್ಮ ಒಂದು ಹೊಸತನ ಅಥವಾ ಏನಂತಾರೆ ನಿಮ್ಮ ಸರ್, ಯಾವುದೇ ಕಲಾವಿದರಿಗೂ ಕಮ್ ಬ್ಯಾಕ್ ಅನ್ನೋದಿರುತ್ತಲ್ಲ, ಅದು ಎಕ್ಸ್ಟ್ರಾಡಿನರಿ ಆಗಿರ್ಬೇಕು. ಅದು ನಿಮ್ಗೆ 100% ಸಖತ್ತಾಗಿ ಸೂಟ್ ಆಗುವಂತದಿದೆ.
100%.
ಒಳ್ಳೇದಾಗ್ಲಿ ಸರ್, ದೇವ್ರು ಒಳ್ಳೇದ್ ಮಾಡ್ಲಿ.
Thank you,
ಹೆಚ್ಚು ಹೆಚ್ಚು ಸಿನಿಮಾ ಮಾಡಿ sir, please.
thank you, ಖಂಡಿತ.
<laughs> Thank you very much sir.